Manasiddalli margavide. ಗಾದೆಗಳು ನಾಡನುಡಿಗಳು. ಗಾದೆಗಳನ್ನು ವೇದಕ್ಕೆ ಹೋಲಿಸಲಾಗಿದೆ. ವೇದ ಸುಳ್ಳಾದರೂ ಗಾದೆ ಸುಳ್ಳಾಗದು. manasiddalli margavide ಇದು ಪ್ರಮುಖ ಗಾದೆ ಮಾತು. ಯಾವುದೇ ಸಾಧನೆ ಮಾಡಬೇಕೆಂದರೆ ಮನಸ್ಸು ಮಾಡಬೇಕು. ಸಾಧಿಸಿಯೇ ತೀರುತ್ತೇನೆಂಬ ಛಲವಿರಬೇಕು. ಆಗ ಪ್ರಯತ್ನದ ಹಾದಿ ತೋರಿಯೇ ತೋರುತ್ತದೆ. ನನ್ನ ಕೈಯಲ್ಲಿ ಆಗುವುದಿಲ್ಲ ಎಂದು ಯೋಚಿಸುವುದರಿಂದ ಯಾವ ಕೆಲಸವೂ ಸಾಧ್ಯ ಆಗುವುದಿಲ್ಲ. ಮಾಡಬಲ್ಲೆ ಎಂದು ಮನಸ್ಸು ಮಾಡುವವ ಎಂಥ ಕೆಲಸವನ್ನಾದರೂ ಮಾಡಬಲ್ಲ. ನಿಘಂಟಿನಿಂದ ಅಸಾಧ್ಯ ಎನ್ನುವ ಪದವನ್ನೇ ತೆಗೆದು ಹಾಕಿ ಎಂದು ಬೋನಾಪಾರ್ಟೆ ಹೇಳುತ್ತಿದ್ದನಂತೆ. ಉದ್ದೇಶ, ಗುರಿಯು ದೊಡ್ಡದಾಗಿರಬೇಕು. ಮನಸ್ಸು ಮಾಡಬೇಕು. ಆಗ ಕಾರ್ಯ ಸಾಧನೆ ಆಗಿಯೇ ತೀರುತ್ತದೆ. ಛಲಬಿಡದ ತೇನ್ಸಿಂಗ್ ಎವರೆಸ್ಟ್ ಶಿಖರವನ್ನೇರಿದನು. ಇದು ಅವನ ಪ್ರಯತ್ನದಿಂದ. ಯಾವುದೇ ಕಾರ್ಯ ಮಾಡಲು ಮನಸ್ಸು ಬಹಳ ಮುಖ್ಯ. ವಿದ್ಯಾರ್ಥಿಯಾದವನು ಯಶಸ್ಸು ಗಳಿಸಲು ಮನಸ್ಸನ್ನು ಮಾಡಬೇಕು. ಮನಸ್ಸಿಟ್ಟು ಪ್ರಯತ್ನಿಸುವವರಿಗೆ ಸಫಲತೆಯ ಹಾದಿ ಕಂಡೇ ಕಾಣುತ್ತದೆ. ಧನ್ಯವಾದಗಳು.